Chocochips cookie ಕೇಕ್ಗೆ ಇಲ್ಲಿ ಎಪ್ಪತ್ತೈದು ಗ್ರಾಮು brown sugar ತೊಗೊಂಡಿದ್ದೀನಿ, ಐವತ್ತು ಗ್ರಾಮು ವೈಟ್ ಶುಗರ್ ತೊಗೊಂಡಿದ್ದೀನಿ. ಇದೆರಡು ಪೌಡ್ರ್ ಮಾಡ್ಕೋಬೇಕು. ಇಲ್ಲಿ ನೂರು ಗ್ರಾಮ್ ಬಟರ್ ತೊಗೊಂಡಿದ್ದೀನಿ. ಇದು ಸಕ್ಕರೆ ಪೌಡ್ರ್ ಮಾಡ್ಕೊಂಡಿದ್ನಲ್ಲ, ಇದನ್ನ ಹಾಕೊಂಡ್ಬಿಡ್ಬೇಕು. ಚೆನ್ನಾಗಿ ಬೀಟ್ ಮಾಡ್ಕೋಬೇಕು ಇದರಲ್ಲೇ. ಒಂದು ಮೊಟ್ಟೆ ಹಾಕೋಬೇಕು. ಮೊಟ್ಟೆ ಮಿಕ್ಸ್ ಆಗೋವರೆಗೂ ಬೀಟ್ ಮಾಡ್ಕೋಬೇಕಷ್ಟೇ. ಫಸ್ಟು ಎರಡು ನಿಮಿಷ ಬೀಟ್ ಮಾಡ್ಕೊಂಬಿಟ್ಟು ಒಂದು ಮೊಟ್ಟೆ ಹಾಕಿ ಒಂದು ತರ್ಟಿ ಸೆಕೆಂಡ್ಸು ಬೀಟ್ ಮಾಡ್ಕೋಬೇಕು. ಒಂದು ಟೀ ಸ್ಪೂನು ವೆನಿಲಾ ಎಸೆನ್ಸ್ ಹಾಕೋಬೇಕು. ಇಲ್ಲಿ ನೂರು ಗ್ರಾಮು ಚಾಕೋ ಚಿಪ್ಸ್ ತೊಗೊಂಡಿದ್ದೀನಿ. ಚಾಕೋ ಚಿಪ್ಸ್ ಕುಕಿ ಕೇಕ್ಗೆ ಇದೇ ಜಾಸ್ತಿ ಇರಬೇಕು. ಚಾಕೋ ಚಿಪ್ಸು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಇದು ಒಂದು ನೂರೈವತ್ತು ಗ್ರಾಮ್ ಮೈದಾ ತೊಗೊಂಡಿದ್ದೀನಿ, ಒಂದೂವರೆ ಕಪ್ ಮೈದಾ, ಒಂದು ಹಾಫ್ ಟೀ ಸ್ಪೂನು ಅಡುಗೆ ಸೋಡಾ, ಬೇಕಿಂಗ್ ಸೋಡಾ. ಇದೆಲ್ಲ ಜಲ್ಡಿ ಆಡ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು ಇವನಾಗೆ. ಇದು ಗಟ್ಟಿ ಇರುತ್ತೆ ಬ್ಯಾಟರು. ನೋಡಿ, ಈ ಥರ ಟೀಪ್ ತೊಗೋಬೇಕು. ರೌಂಡ್ ಇದ್ದರೂ ಪರವಾಗಿಲ್ಲ, ಸ್ಕ್ವೇರ್ ತೊಗೊಂಡಿದ್ದೀನಿ ನಾನು. ಸ್ವಲ್ಪ ಚಾಕೋ ಚಿಪ್ಸ್ ಹಾಕಬೇಕು ಮೇಲೆ. ಇದನ್ನ ಪ್ರೀ ಹೀಟೆಡ್ ಅವನಲ್ಲಿ one seventy degree pre heated ಅವನಲ್ಲಿ one twenty five to thirty minutes bake ಮಾಡ್ಕೋಬೇಕು. ನೋಡಿ, cookie chocochips cookie cake ರೆಡಿಯಾಗಿದೆ. ಮತ್ತು ಇದೇ ಥರ ಬರೋದು ಅದು. ಈ ಥರ ಸಾಫ್ಟಾಗಿರುತ್ತೆ ಒಳಗಡೆ, ಈ ಥರ ಇರುತ್ತೆ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ರೆಸಿಪಿನ ಟ್ರೈ ಮಾಡಿ. ಏನಾದ್ರು ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.